ಎಲ್ಲರಿಗೂ ನಮಸ್ತೆ. ಇವತ್ತಿನ ಮಾಹಿತಿ ನಿಮಗಾಗಿ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಈ 4 ಸಾಲಿನ ಮಂತ್ರವನ್ನು ನೀವು ಪ್ರತಿದಿನ ಪಠಿಸಿದರೆ ಕತ್ತಲೆಯಲ್ಲಿ ಮುಳುಗಿರುವ ನಿಮ್ಮ ಜೀವನವು ಬೆಳಕಿಗೆ ಬರುತ್ತದೆ. ಯಾವುದೇ ಸಂದರ್ಭದಲ್ಲೂ ನಿಮ್ಮ ಮನಸ್ಸು ತೊಂದರೆಗೊಳಗಾಗುವುದಿಲ್ಲ. ಮಕ್ಕಳಿಗೆ ಕಷ್ಟಗಳನ್ನು ಎದುರಿಸದೆ ಬದುಕುವುದು ಹೇಗೆ ಎಂದು ಕಲಿಸುವ ಬದಲು ಕಷ್ಟಗಳು ಬಂದಾಗ ಅವುಗಳನ್ನು ಹೇಗೆ ಎದುರಿಸಬೇಕೆಂದು ಕಲಿಸಿ. ಪೋಷಕರು ತಮ್ಮ ಮಕ್ಕಳು ಚಿಕ್ಕ ವಯಸ್ಸಿನಿಂದಲೇ ಕಷ್ಟಗಳನ್ನು ಎದುರಿಸದೇ ಬೆಳೆಯಬೇಕೆಂದು ಬಯಸಬಾರದು. ಮಕ್ಕಳು ಕಷ್ಟಗಳನ್ನು ಎದುರಿಸಬೇಕು. ಮಕ್ಕಳು ಕಷ್ಟಗಳು ಎದುರಾದರೂ ಅವುಗಳನ್ನು ಎದುರಿಸಿದರೆ ಮಾತ್ರ ಭವಿಷ್ಯದಲ್ಲಿ ಜೀವನದಲ್ಲಿ ಹೋರಾಡುವ ಪ್ರಬುದ್ಧತೆಯನ್ನು ಪಡೆಯುತ್ತಾರೆ. ಬಾಲ್ಯದಲ್ಲಿ ಯಾವುದೇ ಕಷ್ಟಗಳಿಲ್ಲದೆ ಬದುಕಿ ಬೆಳೆದ ನಂತರ ಕಷ್ಟ ಎದುರಾದಾಗ ಅವರು ಎಡವಿ ಬೀಳುತ್ತಾರೆ ಮತ್ತು ಅಸ್ಥಿರರಾಗುತ್ತಾರೆ. ಆದ್ದರಿಂದ ಶೈಕ್ಷಣಿಕ ಪಾಠಗಳ ಜೊತೆಗೆ ಮಕ್ಕಳಿಗೆ ಅನುಭವದ ಪಾಠಗಳ ಮೂಲಕ ಧೈರ್ಯದಿಂದ ಕಲಿಸಬೇಕು ಮತ್ತು ಬೆಳೆಸಬೇಕು. ಇದು ಪೋಷಕರ ಕರ್ತವ್ಯವಾಗಿದೆ. ಕೆಲವರು ಚಿಕ್ಕ ವಯಸ್ಸಿನಿಂದಲೇ ಜೀವನದಲ್ಲಿ ಬಳಲುತ್ತಾರೆ ಮತ್ತು ಅವರಿಗೆ ಸಂತೋಷ ಎಂಬ ಪದದ ಅರ್ಥವೇ ತಿಳಿದಿರುವುದಿಲ್ಲ. ಈ ರೀತಿಯ ನೋವು ಮತ್ತು ಸಂಕಟದ ನಂತರ ಅವರು ತುಂಬ ಅಸಮಾಧಾನಗೊಳ್ಳುತ್ತಾರೆ. ಇನ್ನು ಮುಂದೆ ಬದುಕುವುದರಲ್ಲಿ ಅರ್ಥವಿಲ್ಲ ಎಂಬ ತೀರ್ಮಾನಕ್ಕೆ ಅವರು ಬರುತ್ತಾರೆ. ನಿಮ್ಮ ಜೀವನದಲ್ಲಿ ಬರಬಹುದಾದ ದೊಡ್ಡ ದುಃಖ ಮತ್ತು ಕಠಿಣ ಪರಿಸ್ಥಿತಿಯಿಂದ ಮುಕ್ತಿ ಪಡೆಯಲು ನೀವು ಏನು ಮಾಡಬೇಕು? ಇಂತಹ ಕಷ್ಟಗಳಿಂದ ಮುಕ್ತಿ ಪಡೆಯಲು ಸುಂದರಕಾಂಡವನ್ನು ಓದುವುದು ತುಂಬ ಒಳ್ಳೆಯದು ಎಂದು ಹೇಳಲಾಗುತ್ತದೆ. ಕೆಲವರು ಸುಂದರಕಾಂಡವನ್ನು ಸಂಪೂರ್ಣವಾಗಿ ಓದಲು ಸಾಧ್ಯವಿಲ್ಲ. ಇದು ಸುಂದರಕಾಂಡದಲ್ಲಿ ಕಂಡುಬರುವ ಸರಳ 4 ಸಾಲಿನ ಮಂತ್ರವಾಗಿದೆ. ಈ ಮಂತ್ರವನ್ನು ಪ್ರತಿದಿನ ಓದುವುದರಿಂದ ನಿಮ್ಮ ಕತ್ತಲೆಯಾದ ಜೀವನಕ್ಕೆ ಬೆಳಕು ಬರುತ್ತದೆ. ನಿಮಗೆ ಮಾನಸಿಕ ಧೈರ್ಯ ಬರುತ್ತದೆ. ಕಠಿಣ ಸಂದರ್ಭದಲ್ಲಿಯೂ ಸಹ ನೀವು ಆ ಪರಿಸ್ಥಿತಿಯನ್ನು ಹೇಗಾದರೂ ಜಯಿಸಬಹುದು ಎಂಬ ಅರಿವು ನಿಮಗೆ ಬರುತ್ತದೆ. ಇಂದಿನ ಆಧ್ಯಾತ್ಮಿಕ ವಿಡಿಯೋದಲ್ಲಿ ನಾವು ಜೀವನದ ಬಗ್ಗೆ ಕಲಿಯಲಿರುವ ಮಂತ್ರ ಅದು. ಇದು ಅತ್ಯಂತ ಮಹಾಮಂತ್ರವಾಗಿದೆ.
ಜನಕ ದೇವತೆಯಾದ ರಾಮ ಲಕ್ಷ್ಮಣರಿಗೆ ನಮಸ್ಕಾರಗಳು. ನೀವು ಪ್ರತಿದಿನ ಈ ಮಂತ್ರವನ್ನು ಜಪಿಸಬಹುದು ಅಥವಾ ವಾರಕ್ಕೆ 2 ಬಾರಿ ಗುರುವಾರ ಮತ್ತು ಶನಿವಾರ ಈ ಮಂತ್ರವನ್ನು ಜಪಿಸಬಹುದು. ಅದು ನಿಮ್ಮ ಆಯ್ಕೆ. ಜೀವನ ಮುಗಿದಿದೆ ಎಂದು ನೀವು ನಿರಾಶೆಗೊಂಡಾಗ ನಿಮ್ಮ ಮನಸ್ಸು ಏನನ್ನಾದರೂ ಯೋಚಿಸುತ್ತದೆ. ಆ ಸಮಯದಲ್ಲಿ ಹನುಮಾನ್ ಮತ್ತು ಶ್ರೀರಾಮನ ಬಗ್ಗೆ ಯೋಚಿಸುತ್ತಾ ಈ ಮಂತ್ರವನ್ನು ಜಪಿಸಿ. ನಿಮ್ಮ ಜೀವನವು ಖಂಡಿತವಾಗಿಯೂ ಉತ್ತಮವಾಗಿ ಬದಲಾಗುತ್ತದೆ. ಈ ಮಹಾಮಂತ್ರ ಹೀಗಿದೆ: ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸುಖ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವ ದೇವ. ನಿಮಗೆ ಸುಂದರಕಾಂಡ ಫುಲ್ ಓದಲು ಆಗದಿದ್ದರೆ
ಸುಂದರಕಾಂಡದ ಈ 4 ಸಾಲಿನ ಶಕ್ತಿಶಾಲಿ ಮಂತ್ರವನ್ನು ಪಠಣೆ ಮಾಡಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ಹೊಸ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.